ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆಯಾಗಿ ಬಸಮ್ಮ ಮಾದರ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮ ಪಂಚಾಯತ್ನಲ್ಲಿ ಪರಿಶಿಷ್ಟ ಜಾತಿ ಮಹಿಳೆ ಮೀಸಲಾತಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದಂಥ ಚುನಾವಣೆಯಲ್ಲಿ ಅಧ್ಯಕ್ಷೆಯಾಗಿ ಬಸಮ್ಮ ಬಸಪ್ಪ ಮಾದರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕೊಣ್ಣೂರು ಗ್ರಾಮ ಪಂಚಾಯತ್ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ಈ ಒಂದು ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಬಸಮ್ಮ ಬಸಪ್ಪ ಮಾದರ್ ಅವರೊಬ್ಬರೇ ನಾಮಪತ್ರವನ್ನು ಸಲ್ಲಿಸಿದ್ರಿಂದ ಅವರೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿ ತಾಲೂಕ್ ಪಂಚಾಯತ್ ಇಒ ನಿಂಗಪ್ಪ ಮಸಳಿ ಅವರು ಘೋಷಣೆ ಮಾಡಿದರು. ಸಹಾಯಕ ಚುನಾವಣಾಧಿಕಾರಿ ತಾಲೂಕು ಪಂಚಾಯತ್ ಬಸನಗೌಡ ಚೌಧರಿ, ಮಹಂತಗೌಡ ದೊರೆಗೋಳ್, ಪಿಡಿಒ ಶ್ರೀಮತಿ ಎಸ್.ಎಸ್. ಬಿರಾದರ್, ಕಾರ್ಯದರ್ಶಿ PA karate, data operator Veeresh Hiremath ಅವರು ಕಾರ್ಯವನ್ನು ನಿರ್ವಹಿಸಿದರು. ಒಟ್ಟು 16 ಜನ ಸದಸ್ಯರ ಬಲವನ್ನು ಹೊಂದಿರುವಂತಹ ಈ ಪಂಚಾಯತ್ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ 12 ಜನ ಸದಸ್ಯರು ಭಾಗವಹಿಸಿದರು. ಇನ್ನು ಈ ಸಂದರ್ಭದಲ್ಲಿ ವಿಜಯೋತ್ಸವವನ್ನು ಕೂಡ ಆಚರಿಸಲಾಯಿತು. ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ ಶ್ರೀಮತಿ ಬಸಮ್ಮ ಮಾದರ್ ಅವರ ಹೆಸರು ಘೋಷಣೆ ಆಗ್ತಾ ಇದ್ದಂತೆ ಅವರ ಒಂದು ಅಪಾರ ಬೆಂಬಲಿಗರು ವಿಜಯೋತ್ಸವವನ್ನು ಆಚರಿಸಿದರು. ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಶಂಕರಗೌಡ ಲಿಂಗದಳ್ಳಿ ಅವರು ಮಾತನಾಡಿದರು. ಗ್ರಾಮ ಪಂಚಾಯತ್ ಹಿತದೃಷ್ಟಿಯಿಂದ ಎಲ್ಲರೂ ಒಗ್ಗಟ್ಟಾಗಿ ಅಧ್ಯಕ್ಷರ ಆಯ್ಕೆ ಮಾಡಿದ್ದೇವೆ. ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಎರಡೂ ಗ್ರಾಮಗಳಿಗೂ ಮೂಲ ಸೌಕರ್ಯಗಳನ್ನು ಕಲ್ಪಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ ಅಂತ ತಿಳಿಸಿದರು. ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸಾಹೇಬ್ ಲಾಲ್ ಠಕಳಕಿ, ಮುಖಂಡರಾದ ಶಂಕರಗೌಡ ಬಿರಾದರ್, ಸಂಗನಗೌಡ ಡಬಳಗಿ, ಬಸಪ್ಪ ಮಾದರ್, ಶಾಂತಗೌಡ ಜಾಲಿಕಟ್ಟಿ, ಯಲ್ಲಪ್ಪ ಮಾದರ್, ಶಂಕರಗೌಡ ವಜ್ಜಲ್, ಶಿವನಗೌಡ ಕೋನಾಳ್, ಶರಣಯ್ಯ ಹಿರೇಮಠ, ಸೋಮನಾಥ್ ಮಾದರ್, ಗ್ರಾಮ ಪಂಚಾಯತ್ ಸದಸ್ಯರಾದ ರೇಣುಕಾ ಮಾದರ್, ತಪಸ್ಸುಂ ವಾಲಿಕಾರ್, ಯಂಕಮ್ಮ ಅಂಗಡಗೇರಿ, ಮಹಾದೇವಿ ಹಡಪದ್, ಶಂಕರಗೌಡ ಲಿಂಗದಳ್ಳಿ, ಸೋಮನಗೌಡ ಹಡಲ್ಗೇರಿ, ನಾಗಮ್ಮ ಹತ್ತೂರ್, ಶಿವಾನಂದ ತಾಳಿಕೋಟೆ, ಅಶೋಕ್ ನಾಯ್ಕೋಡಿ, ಭಾಗ್ಯಶ್ರೀ ಆಳ್ವಾರ, ಅಶೋಕ್ ನಾಯ್ಕೋಡಿ ಮತ್ತು ಗ್ರಾಮದ ಅನೇಕ ಗಣ್ಯರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಬಂದೇನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಅಂದ್ರೆ ಫೋಟೋಗಳು ಕರೆಕ್ಟ್ ಬರ್ತಾವ. ಇಲ್ಲಿ ಯಾರು ನಿಂದ್ರು ಒಂದಿಬ್ರು ನಿಂತಿರ್ ಬರ್ರಿ. ಚಹಾ ಚೊಡ್ಕೊಳ್ಬಾರ್ದು, ಕೇಳ್ಕೊಳ್ಬಾರ್ದು.
ಅದು ಕೈ ಬಿಡ್ರಮ್ಮ ನೀವು.
ನೀವು ನಿಂದ್ರಿ, ನಿಂದ್ರಿ.
ನೀವು ನಿಂದ್ರಮ್ಮ.
ಸೀದಾ ನಿಂದ್ರಿ, ನಿಂದ್ರಿ.
ನಿಂದ್ರಮ್ಮ.
ನಿಂದ್ರಿ.
ರೋಲ್ ಮಾಡಿ ನೀವು. ಹಿಂದೆ ನಮ್ಮ ತಾಯಿಯವರು ಗೆಲ್ಲಿಸಿದ್ರು. ನಾವು ಅರ್ಧ ಅರ್ಧ ನಮ್ಮ ಮಕ್ಕಳವರು, ಅದಕ್ಕೋಸ್ಕರ ನಾವು ಅರ್ಧ ಅವಧಿ ಬಿಟ್ಟು ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ವಿ. ಅದೇ ಮಾತನ್ನು ಉಳಿಸ್ಕೊಂಡು ಹೊಂಟೀವಿ ಅಂತೇಳಿ ಈ ಸಭೆಯಲ್ಲಿ ಹೇಳ್ತೀನಿ ಇಷ್ಟಪಡ್ತೀನಿ. ನಾನು ಯಲ್ಲಪ್ಪ ಮಾದಾರ ಅಂತೇಳಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ.
ಕಣ್ಣೂರು ಮತ್ತು ಪಡೇಕ್ನೂರು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋದು ಎರಡು ಹಳ್ಳಿ. ಎರಡು ಹಳ್ಳಿಯಲ್ಲಿ ಜನರಿಗೆ ಏನಾದರೂ ತೊಂದರೆಗಳು, ನೀರಿನ ಸಮಸ್ಯೆ ಇರ್ಬೋದು, ಈ ಸುತ್ತಮುತ್ತಲಿನ ನೈರ್ಮಲ್ಯ ಕೆಲಸಗಳು ಇರ್ಬೋದು, ಯಾವುದೇ ರೀತಿಯಿಂದ ಜನರಿಗೆ ಏನೂ ತೊಂದರೆ ಆಗದಿರಂಗೆ ನೋಡ್ಕೊಂಡು ಹೋಗ್ತೀವಿ ಅಂತೇಳಿ ಹೇಳಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ.
ನಿಮ್ಮ ಹೆಸರೇನ್ರಿ? ಹೆಸರ?
ಮಾಜಿ ಅಧ್ಯಕ್ಷ ಶಂಕರಗೌಡ ನಿಂಗದಳ್ಳಿ.
ಶಂಕರ್ಗೌಡ ಲಿಂಗದಳ್ಳಿ.
ಮಾಜಿ ಅಧ್ಯಕ್ಷರು.
ಈಗ ಪ್ರೆಸೆಂಟ್ ಮೆಂಬರ್ ಅದಾರಲ್ಲ?
ನೀನೇ ಮಾತಾಡು. ಏ, ಬೇಡ, ನಮ್ಗೇನು ಮಾತಾಡ್ಬೋದು. ಏ, ಮಾತಾಡ.